ಅಡಿಯಲ್ಲೂ ಕಷ್ಟ, ಮೇಲಿನಿಂದಲೂ ಕಷ್ಟ ಅಂತಹ ಶ್ರಮಜೀವಿಗಳು ಮತ್ತು 24 ಗಂಟೆ ಸೇವೆಗೆ ಸಿಗುವಂಥವ್ರು. 24 ಗಂಟೆ ಸೇವೆಗೆ ಸಿಗ್ತಕ್ಕಂಥ ಯಾರಾದ್ರೂ ಇದ್ರೆ ಅದು ಆಟೋ ರಿಕ್ಷಾ ಚಾಲಕರು, ಮಾಲಕರು. ಎಲ್ಲಿಯಾದರೂ ಆಕ್ಸಿಡೆಂಟ್ ಆದಾಗ ಪ್ರಥಮವಾಗಿ ಅವರನ್ನ ಆಸ್ಪತ್ರೆಗೆ ತಗೊಂಡೋಗಿ ಸೇರಿಸೋದು ಯಾರು, ಆಂಬ್ಯುಲೆನ್ಸ್ ಬರೋ ಮೊದಲೇ ಅಂತ ಕೇಳಿದ್ರು ಅದು ಕೂಡ ಆಟೋ ರಿಕ್ಷಾ ಚಾಲಕರು, ಮಾಲಕರು. ಯಾರ್ದಾದ್ರು ಮನೆಯಲ್ಲಿ ಯಾರಿಗಾದ್ರೂ ಹಾರ್ಟ್ ಅಟ್ಯಾಕ್ ಆಯಿತು ಅಥವಾ ತಲೆ ತಿರುಗಿ ಬಿದ್ದರು, ಬ್ರೈನ್ ಹ್ಯಾಮರೇಜ್ ಆಯಿತು, ಆಂಬ್ಯುಲೆನ್ಸಿಗೆ ಫೋನ್ ಮಾಡಿದರೆ ಯಾವಾಗ ಬರ್ತದೆ ಗೊತ್ತಿಲ್ಲ. ಅದೇ ಪರಿಚಯ ಇರುವಂಥ ಆಟೋ ರಿಕ್ಷಾದವರಿಗೆ ರಾತ್ರಿ 3 ಗಂಟೆಗೆ ಫೋನ್ ಮಾಡಿ, 4 ಗಂಟೆಗೆ ಫೋನ್ ಮಾಡಿ ತಕ್ಷಣ ಬಂದು ಆಸ್ಪತ್ರೆಗೆ ಸೇರಿಸುವವರು ಕೂಡ ಆಟೋ ರಿಕ್ಷಾ ಚಾಲಕರು. ಹಿಂದೆ ಎಲ್ಲ ಆಕ್ಸಿಡೆಂಟ್ ಕೇಸ್ ಆಗಿ ಹೋದರೆ ಮತ್ತೆ ಪುನಃ ಅವ್ರ ಮೇಲೆ ಪೊಲೀಸ್ ಕೇಸ್ ಆಗ್ತಾ ಇತ್ತು. ಈಗ ಅದನ್ನೆಲ್ಲ ತೊಡೆದಾಕಿ ನಮ್ಮ ಸುಪ್ರೀಂ ಕೋರ್ಟು ಮತ್ತು ಸರ್ಕಾರಗಳು ತೊಡೆದಾಕಿ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಒಂದು ಹೊಸ ಯೋಜನೆಯನ್ನು ಹಾಕಿದ್ದಾರೆ. ಈ ಆಕ್ಸಿಡೆಂಟ್ ಕೇಸಾಗಿ ಆಸ್ಪತ್ರೆಗೆ ಸೇರಿದಂತಹ ಸಂದರ್ಭದಲ್ಲಿ ಕೆಲವೊಂದು ಆಸ್ಪತ್ರೆಗಳು, ಹೈಟೆಕ್ ಇರ್ಬೋದು, ಮಣಿಪಾಲ್ ಇರ್ಬೋದು, ಆದರ್ಶ್ ಇರ್ಬೋದು, ಹರೀಶ್ ಸಾಂತ್ವನ ಯೋಜನೆ ಅಂತ, ಹರೀಶ್ ಸಾಂತ್ವನ ಯೋಜನೆ ಅಂತ ಆಕ್ಸಿಡೆಂಟ್ ಕೇಸು ಹೋದ ತಕ್ಷಣ ಪ್ರಥಮ 48 ಗಂಟೆಯ ಶುಶ್ರೂಷೆ 25,000 ರೂಪಾಯಿವರೆಗೆ ಸಂಪೂರ್ಣ ಸರ್ಕಾರ ಕೊಡ್ತದೆ. ಅವರ ಕಿಶೆಯಲ್ಲಿ ದುಡ್ಡು ಇರಬೇಕಾಗಿಲ್ಲ, ತಕೊಂಡು ಹೋದವರ ಹತ್ರ ದುಡ್ಡು ಇರಬೇಕಾಗಿಲ್ಲ. 25,000 ರೂಪಾಯಿಯ ವೆಚ್ಚ ಸರ್ಕಾರ ಮಾಡ್ತದೆ. ಇದೊಂದು ಹೊಸ ಯೋಜನೆಯನ್ನು ನಮ್ಮ ಸರ್ಕಾರ ಸಿದ್ದರಾಮಯ್ಯ ಕೊಡ್ತಾರೆ. ಮತ್ತೆ ಯಾರ ಮೇಲೂ ಕೇಸ್ ಆಗುದಿಲ್ಲ, ತಕೊಂಡು ಹೋದವ್ರ ಮೇಲೆ ಕೇಸ್ ಆಗುದಿಲ್ಲ. ಈಗ ನಾವು ಹೊಸ ಒಂದು ಪ್ರಶಸ್ತಿ ಕೂಡ ಮಾಡ್ತಿದ್ದೇವೆ. ಯಾರು ಆಕ್ಸಿಡೆಂಟ್ ಕೇಸ್ ಅಂತ ತಗೊಂಡು ಬರ್ತಾರೆ ಅವರಿಗೆ ಪ್ರಶಸ್ತಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ನಾವು ಮಾಡ್ತಿದ್ದೇವೆ. ಯಾಕಂದ್ರೆ ಯಾರಿಗೆ ಯಾವಾಗ ಆಕ್ಸಿಡೆಂಟ್ ಆಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಇಲ್ಲಿ ಅಲ್ದಿದ್ರು ಪರ ಊರಿನಲ್ಲಿ ಆಗ್ಬೋದು, ಪರ ಊರಿನಲ್ಲಿ ನಮ್ಮ ಪರಿಚಯ ಯಾರಿಗಿರ್ತದೆ. ಸೊ ನಾವು ಯಾರಿಗೆ ಆಕ್ಸಿಡೆಂಟ್ ಕೇಸ್ ಆದವರಿಗೆ ಸಹಾಯ ಮಾಡ್ತೀವಿ, ನಮಗೆಲ್ಲಿಯಾದ್ರೂ ಅಂತಹ ಸಂದರ್ಭ ಬಂದಾಗ ಇನ್ನೊಬ್ರು ನಮಗೆ ಸಹಾಯ ಮಾಡ್ತಾರೆ. ಇದು ದೇವರ ನ್ಯಾಯ. ನಾವೊಬ್ಬರಿಗೆ ಸಹಾಯ ಮಾಡಿದ್ರೆ ನಮಗೆ ಕಷ್ಟ ಬಂದಾಗ ಇನ್ನೊಬ್ರು ನಮಗೆ ಸಹಾಯ ಮಾಡೋದು ಇದು ದೇವರ ನ್ಯಾಯ. ಆ ಕಾರಣದಿಂದ ಇವತ್ತು ಆಟೋ ರಿಕ್ಷಾ ಚಾಲಕರು ಮತ್ತೆ ಮಾಲಕರು ಯಾವುದೇ ಬೇಡಿಕೆಯನ್ನಿಟ್ಟರೂ ಕೂಡ, ನಾನು ಶಾಸಕನಾಗುವ ಮೊದಲಿರ್ಬೋದು, ಶಾಸಕನಾದ ನಂತರ ಇರ್ಬೋದು, ಮಂತ್ರಿ ಆಗಿರುವಾಗಿರ್ಬೋದು, ಆಟೋ ರಿಕ್ಷಾದವರು ಏನಾದರೂ ಬೇಡಿಕೆ ಇಟ್ಟರೆ ಅದನ್ನು 100ಕ್ಕೆ 100 ಅನುಷ್ಠಾನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾನು ಮಾಡ್ಕೊಂಡು ಬಂದಿದ್ದೆ. 2 ವರ್ಷದ ಹಿಂದೆ ನನ್ನ MLA ಫಂಡ್ನಲ್ಲಿ ನಾನು ಆಟೋ ರಿಕ್ಷಾ ನಿಲ್ದಾಣಗಳನ್ನು ಮಾಡಲಿಕ್ಕೆ ಸ್ವಲ್ಪ ಗ್ರಾಮೀಣ ಪ್ರದೇಶದಲ್ಲಿ ಬ್ರಹ್ಮಾವರ ಗಿಮ್ಮಾವರದಲ್ಲಿ 18.5 ಲಕ್ಷ ರೂಪಾಯಿ ಇಟ್ಟಿದ್ದೆ. ಬೇರೆ ಬೇರೆ ಆಟೋ ರಿಕ್ಷಾ ನಿಲ್ದಾಣಕ್ಕೆ 2 ಲಕ್ಷ, 3 ಲಕ್ಷ, 1.5 ಲಕ್ಷ ಎಲ್ಲ ಇಟ್ಟಿದ್ದೆ. ಆಗಿನ DC Vishal ಅವರು ಹೇಳಿದರು, MLA ಫಂಡ್ನಲ್ಲಿ ಆಟೋ ರಿಕ್ಷಾ ನಿಲ್ದಾಣಕ್ಕೆ ಇಡ್ಲಿಕ್ಕಿಲ್ಲ ಅಂತ ಅದನ್ನು ರಿಜೆಕ್ಟ್ ಮಾಡಿದರು. ಬೇರೆ ಕೆಲಸ ಕೊಡಿ ಅಂತ ಹೇಳಿ 18.5 ಲಕ್ಷ ಮತ್ತೆ ನಾನು ಬೇರೆ ರಸ್ತೆಗೋ ಇನ್ನೊಂದಕ್ಕೋ ಚರಂಡಿಗೋ ಇಟ್ಟೆ. ಆದರೆ ನನಗೆ ಒಂದು ಮನಸ್ಸಿಗೆ ಬಂತು, ಆಟೋ ರಿಕ್ಷಾದವರು ಇಷ್ಟು ಶ್ರಮಜೀವಿಗಳಾಗಿ ಅವರಿಗೊಂದು ನಿಲ್ದಾಣ ಕಟ್ಟಲಿಕ್ಕೆ ನಮಗೆ MLA fund ಕೊಡಲಿಕ್ಕಿಲ್ಲ ಅಂದರೆ ಏನು, ಇದು ಅನ್ಯಾಯ ಅಂತ ಭಾವಿಸಿ ನಾನು ಮಂತ್ರಿಗಳ ಹತ್ರ, ಸಂಬಂಧಪಟ್ಟಂಥ ಯೋಜನಾ ಮಂತ್ರಿಗಳ ಹತ್ರ, ಅಧಿಕಾರಿಗಳ ಹತ್ರ ಮಾತಾಡಿ ಸತತ 2 ವರ್ಷದ ಪ್ರಯತ್ನ ಮಾಡಿ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ಕೂಡ ಆಟೋ ರಿಕ್ಷಾ ನಿಲ್ದಾಣ ಕಟ್ಟಲಿಕ್ಕೆ MLA fund ಮತ್ತು MLC fund ಕೊಡ್ಬೋದು ಅಂತಕ್ಕಂಥ ಆದೇಶ ನನ್ನ ಒಬ್ಬನ ಪ್ರಯತ್ನದಿಂದ ಇವತ್ತು ಇಡೀ ಕರ್ನಾಟಕಕ್ಕೆ, ಕರ್ನಾಟಕದ ರಿಕ್ಷಾ ಡ್ರೈವರ್ಸ್ ಮತ್ತು ಓನರ್ಸ್ನವರಿಗೆ ಪ್ರಯೋಜನ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಆಟೋ ರಿಕ್ಷಾ ಚಾಲಕರು ಮಾಲೀಕರಲ್ಲಿ ನನ್ನ ವಿನಂತಿ, ನಿಮ್ಮ ಮನೆಯಲ್ಲಿ ಯಾರು ಮಕ್ಕಳಿರ್ತಾರೆ ಅವರಿಗೆ ಉತ್ತಮವಾದಂಥ ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ನಿಮ್ಮ ಜೀವನವನ್ನು ಅತ್ಯಂತ ಪ್ರಾಮಾಣಿಕವಾಗಿ, ಯಾಕಂದರೆ ನಮ್ಮ ಗಿರಾಕಿಗಳು ಯಾರು ಬರ್ತಾರೆ, ಮಹಾತ್ಮ ಗಾಂಧಿ ಹೇಳಿದ್ದಾರೆ ಕಸ್ಟಮರ್ is the king ಅಂತ. ನಮ್ಮ ಗಿರಾಕಿ ಅಥವಾ ಗ್ರಾಹಕರು ಯಾರು ಬರ್ತಾರೆ ಅವರು ರಾಜನಿಗೆ ಸಮಾನ ಅಂತ ಮಹಾತ್ಮ ಗಾಂಧಿ ಹೇಳ್ತಾರೆ. ನಮ್ಮ ಹಿಂದೆ ಕೂತ್ಕೊಂಡವರು ರಾಜರು ಕೂತ್ಕೊಂಡಿದ್ದಾರೆ ಅಂತ ಯೋಚನೆ ಮಾಡಿ ನೀವು ಅವರನ್ನು ಕರ್ಕೊಂಡು ಹೋಗ್ಬೇಕು. ಆ ರೀತಿ ಮಾಡಿದರೆ ಅವರು ದುಡ್ಡು ಕೊಡ್ತಾರೆ, ಆಶೀರ್ವಾದವೂ ಕೊಡ್ತಾರೆ. ಅವ್ರು ಕೊಟ್ಟಂಥ ಆಶೀರ್ವಾದ ನಿಮ್ಮ ಕುಟುಂಬಕ್ಕೆ ಶ್ರೀರಕ್ಷೆ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗಾಗಿ.